ಶಿರಸಿಯು ಉತ್ತರ ಕನ್ನಡ ಜಿಲ್ಲೆಯ ಒಂದು ನಗರ, ತಾಲೂಕು ಮತ್ತು ವಾಣಿಜ್ಯ ಕೇಂದ್ರವಾಗಿದೆ. ಶಿರಸಿ ತಾಲೂಕು ಪ್ರದೇಶವು ಅಡಿಕೆ ತೋಟಗಳು, ಕಾಡುಗಳು ಮತ್ತು ಜಲಪಾತಗಳಿಂದ ಕೂಡಿದ್ದು, ಅಡಿಕೆ ಬೆಳೆ ಮತ್ತು ಮಾರಾಟ ಇಲ್ಲಿನ ಆರ್ಥಿಕ ಬೆನ್ನೆಲುಬು. ಇಲ್ಲಿ ಪ್ರಸಿದ್ಧವಾದ sirsimarikambe ದೇವಸ್ಥಾನವಿದೆ. ಇಲ್ಲಿ ನಡೆಯುವ ಜಾತ್ರೆಯು ಭಾರತದ ಅತಿದೊಡ್ಡ ಜಾತ್ರೆಗಳಲ್ಲಿ ಒಂದು. ಸಿರಸಿ ಎಂಬ ಹೆಸರು ಬರಲು ಸಿರಸ ಎಂಬ ಮರ ಕಾರಣವಾಗಿದೆ. ಇಲ್ಲಿ ಅತಿ ಹೆಚ್ಚು ಸಿರಸ ಮರಗಳಿವೆ. ಹಿಂದೆ ಕಲ್ಯಾಣಪಟ್ಟಣ ಎಂಬ ಹೆಸರಿನಿಂದ ಸಹ ಕರೆಯುತ್ತಿದ್ದರು. ಸಿರಸಿಯ ಪ್ರಮುಖ ಪ್ರವಾಸಿ ತಾಣಗಳು: ಬನವಾಸಿ, ಇದು ಸಿರಸಿಯಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಕದಂಬರು ಕಟ್ಟಿಸಿದ ಮಧುಕೇಶ್ವರ ದೇವಾಲಯವಿದೆ. ಸಹಸ್ರಲಿಂಗ ಸಿರ್ಸಿಯಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಸೋಂದ, ಇಲ್ಲಿ ಪ್ರಸಿದ್ಧ ವಾದಿರಾಜ ಮಠವಿದೆ. ಯಾಣ ಪ್ರಸಿದ್ಧ ಪ್ರೇಕ್ಷಣೀಯ ಪ್ರದೇಶ. ಇಲ್ಲಿ ಮಾರಿಕಾಂಬಾ ದೇವಸ್ಥಾನವಿದೆ. ಮುಂಡಿಗೆಕೆರೆ ಪಕ್ಷಿಧಾಮ, ಮುಸುಕಿನ ಬಾವಿ ಇದು ಶಿರಸಿಯ ಪ್ರಮುಖವಾದ ಪ್ರವಾಸಿ ತಾಣಗಳು.